ಈ ವಿಡಿಯೋದಲ್ಲಿ ನಾವು ಮಧ್ಯಪೂರ್ವ ರಾಜಕಾರಣದಲ್ಲಿ ಮಹತ್ವಪೂರ್ಣ ತಿರುವು ಪಡಿಸಿದ್ದ 2017ರ ಗಲ್ಫ್ ರಾಜತಾಂತ್ರಿಕ ಸಂಕಟವನ್ನು ಆಳವಾಗಿ ಪರಿಶೀಲಿಸುತ್ತೇವೆ. ಇದು ಕತಾರ್ ವಿರುದ್ಧ ಸೌದಿ ಅರೇಬಿಯಾ ಮತ್ತು ಅದರ ಮಿತ್ರ ರಾಷ್ಟ್ರಗಳ ಮಧ್ಯೆ ನಡೆದ ರಾಜತಾಂತ್ರಿಕ ಯುದ್ಧವಾಗಿತ್ತು. ಈ ವಿವಾದದ ಕೇಂದ್ರಬಿಂದು ಯಾರು ಎಂದರೆ ಕತಾರ್ನ ಅಮೀರ್ ಶೇಖ್ ತಮೀಮ್ ಬಿನ್ ಹಮದ್ ಅಲ್ ಥಾನಿ ಅವರು 2017ರ
ಸೆಪ್ಟೆಂಬರ್ನಲ್ಲಿ ಉನೋ ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ವೇದಿಕೆಯಲ್ಲಿ ಗದ್ದಲದ ನಡುವೆಯೂ ಧೈರ್ಯದ ಭಾಷಣ ಮಾಡಿದರು. ನಾವು ಈ ಭಾಷಣದ ಅರ್ಥವನ್ನು, ಸೌದಿ ಅರೇಬಿಯಾ ಏನನ್ನೆಲ್ಲ ಆರೋಪಿಸಿತು, ಕತಾರ್ ಏನು ಉತ್ತರ ಕೊಟ್ಟಿತು, ಈ ಸಂಘರ್ಷದ ಭೂ ರಾಜಕೀಯ ಪೈಪೋಟಿ ಮತ್ತು ಅದರ ದೀರ್ಘಕಾಲೀನ ಪರಿಣಾಮಗಳನ್ನು ವಿವರವಾಗಿ ತಿಳಿಯೋಣ. ಮೊದಲನೇದಾಗಿ, 2017ರ ಜೂನ್ 5ರಂದು Saudi
Arabia, United Arab Emirates, Bahrain ಮತ್ತು ಈಜಿಪ್ಟ್ ಅಚ್ಚರಿಯ ಘೋಷಣೆ ನೀಡುತ್ತಾ ಕತಾರ್ನೊಂದಿಗೆ ಎಲ್ಲ ರಾಜತಾಂತ್ರಿಕ ಸಂಬಂಧಗಳನ್ನು ಕಡಿದು ಹಾಕಿದವು. ಹವಾಮಾನ, ನೌಕಾ ಮತ್ತು ಭೂಮಾರ್ಗ ಸಂಪರ್ಕಗಳನ್ನು ತಡೆಯಲಾಯಿತು. ಅವರು ಆರೋಪಿಸಿದದ್ದೇನೆಂದರೆ ಕತಾರ್ ಉಗ್ರಗಾಮಿ ಸಂಘಟನೆಗಳಿಗೆ ಬೆಂಬಲ ನೀಡುತ್ತಿದೆ, ಇರಾನ್ಗೆ ಹತ್ತಿರವಾಗಿದೆ ಮತ್ತು ತಮ್ಮ ಆಂತರಿಕ ವ್ಯವಹಾರಗಳಲ್ಲಿ ತಲೆ ಹಾಕುತ್ತಿದೆ. ಸೌದಿ ಅಂದಿನ ವಿದೇಶಾಂಗ ಸಚಿವ ಅಲ್ ಜುಬೈರ್ ವಿದೇಶಗಳಲ್ಲಿ ಕತಾರ್ ವಿರುದ್ಧದ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಕತಾರ್ 1990ರಿಂದಲೇ ಉಗ್ರ ಸಂಘಟನೆಗಳಿಗೆ ಬೆಂಬಲ ನೀಡುತ್ತಿದೆ, ಬಾಂಬ್ ದಾಳಿಗಳನ್ನು ಸಮರ್ಥಿಸುವ ಧಾರ್ಮಿಕ ಮುಖಂಡರಿಗೆ ವೇದಿಕೆ ನೀಡಿದೆ, ಉಗ್ರರಿಗೆ ಆಶ್ರಯ ನೀಡಿದೆ, ಇರಾಕ್ನ ಹಿಜ್ಬುಲ್ಲಾ ಮತ್ತು ಇರಾನ್ನ ಕಾಸಿಂ ಸೊಲೈಮಾನಿಗೆ ಲಕ್ಷಾಂತರ ಡಾಲರ್ ಸುಲಿಗೆ ನೀಡಿದೆ ಎಂದು ಆರೋಪಿಸಿದರು. ಸೌದಿ ರಾಜಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ಈ ಬಿಕ್ಕಟ್ಟನ್ನು ಸಣ್ಣ ವಿಷಯ ಎಂದು ಹೇಳಿದರು. ಕತಾರ್ ವಿರುದ್ಧದ ಕ್ರಮವನ್ನು ನ್ಯಾಯಸಮ್ಮತವೆಂದು ಸಮರ್ಥಿಸಿದರು. ಅವರು ಬಲಪಂಥೀಯ ಉಗ್ರತೆಯನ್ನು ತಡೆಹಿಡಿಯಬೇಕೆಂದು ಒತ್ತಾಯಿಸಿದರು. ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ 2017ರಲ್ಲಿ ಸೌದಿ ಪ್ರತಿನಿಧಿಗಳು ಕತಾರ್ ಇರಾನ್ ಜೊತೆಗೆ ಗುತ್ತಿಗೆಯಾಗಿ ಪಾಕ್ ಮಾಡುತ್ತಿದೆ ಎಂದರು. ಅಲ್ ಜುಬೈರ್ ಅವರ ಭಾರಿ ಭಾಷಣಗಳು ಇಂದಿಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಕತಾರ್ ಪ್ರತಿಸ್ಪಂದನೆಯಲ್ಲಿ ಕತಾರ್ ಆರಂಭದಿಂದಲೇ ಈ ಆರೋಪಗಳನ್ನು ತಳ್ಳಿ ಹಾಕಿತು ಎಂದು ಅಮೀರ್ ತಮೀಮ್ ಮತ್ತು ವಿದೇಶಾಂಗ ಸಚಿವ ಶೇಖ್ ಮೊಹಮ್ಮದ್ ಅಲ್ ಥಾನಿ ಕತಾರ್ ಕೇವಲ ಸಂವಾದಕ್ಕಾಗಿ ಕೆಲ ಸಂಘಟನೆಗಳ ಜೊತೆ ಸಂಪರ್ಕ ಹೊಂದಿದೆ ಎಂದರು. ಅವರು ಅಮೆರಿಕದ ನೇತೃತ್ವದ ಐಸಿಸ್ ವಿರುದ್ಧದ ಯುದ್ಧದಲ್ಲಿ ಭಾಗಿಯಾಗಿರುವುದನ್ನು ನೆನಪಿಸಿದರು. ಉಗ್ರ ಹಣಕಾಸು ನಿಯಂತ್ರಣ ಕಾನೂನು ತಂದಿರುವುದನ್ನು ತೋರಿಸಿದರು. 2017ರಲ್ಲಿಯೇ ಅಮೆರಿಕ ಮತ್ತು ಕತಾರ್ ಉಗ್ರ ನಿಗ್ರಹ ಒಪ್ಪಂದದ ಕುರಿತು ಅವರು ವಿವರಿಸಿದರು. ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ನಲ್ಲಿ 2017ರ ಸೆಪ್ಟೆಂಬರ್ 19ರಂದು ಶೇಖ್ ತಮೀಮ್ ತಮ್ಮ ಉಗ್ರತೆಯ ವಿರುದ್ಧದ ನಿಲುವನ್ನು ಪುನರುಚ್ಚರಿಸಿದರು. ನಾವು ಮಿತಿಯಾಚೆಯ ಒತ್ತಡಕ್ಕೆ ಮಣಿದಿಲ್ಲ, ನಾವು ಸಂಭಾಷಣೆಗೆ ಸದಾ ಸಿದ್ಧ. ಅವರು ತೀವ್ರವಾಗಿ ಸೌದಿ ನೇತೃತ್ವದ ಜೊತೆಗಿದ್ದ ದೇಶಗಳನ್ನು ಟೀಕಿಸಿದರು. ಈ ದೇಶಗಳು ಇತರರ ವ್ಯವಹಾರಗಳಲ್ಲಿ ತಲೆ ಹಾಕುತ್ತಿವೆ, ಯಾರೇ ವಿರೋಧಿಸಿದರೂ ಅವರನ್ನು ಉಗ್ರ ಎಂದು ಕರೆಯುತ್ತಿವೆ.
ಆಂತರಿಕ ಕಾರಣಗಳು ಮುಖ್ಯವಾಗಿ ಸಂಘರ್ಷದ ಮೂಲ ಕಾರಣ ಕೇವಲ ಉಗ್ರತೆ ಅಲ್ಲ, ಇದು ಸಾಮ್ರಾಜ್ಯ, ಪ್ರಭುತ್ವ ಮತ್ತು ಭಿನ್ನ ರಾಜಕೀಯ ಧೋರಣೆಗಳ ಯುದ್ಧ. ಸೌದಿ ಮತ್ತು United Nations, Emirates, Muslim Brotherhood ಮುಂತಾದ ಸಂಘಟನೆಗಳು ರಾಜತಂತ್ರದ ಅಪಾಯವಾಗಿದ್ದವು. ಆದರೆ ಕತಾರ್ ಇವುಗಳ ಜೊತೆ ಸಂವಾದಕ್ಕೆ ಮುಕ್ತವಾಗಿತ್ತು. ಕತಾರ್ನ ಅನಿಲ ಸಂಪತ್ತು ಮತ್ತು ಜಾಗತಿಕ ಮಧ್ಯವರ್ತಿತ್ವ ಶಕ್ತಿಯಾಗಿ ಬೆಳೆಯುತ್ತಿರುವುದನ್ನು ಸೌದಿ ಸಹಿಸಲಿಲ್ಲ. ಬಾಹ್ಯ ಪರಿಣಾಮಗಳು ಮುಖ್ಯವಾಗಿ ಅಮೆರಿಕ ಈ ಬಿಕ್ಕಟ್ಟಿನಲ್ಲಿ ಎರಡರ ಮಧ್ಯೆ ಸಿಕ್ಕಿತು. ಅಧ್ಯಕ್ಷ ಟ್ರಂಪ್ ಆರಂಭದಲ್ಲಿ ಸೌದಿಯನ್ನು ಬೆಂಬಲಿಸಿದರೂ ಪೆಂಟಗಾನ್ಗೆ ಕತಾರ್ನಲ್ಲಿರುವ ಅಲ್ ಉದೇದ್ ಏರ್ಬೇಸ್ ಅಗತ್ಯವಿತ್ತು. ಈ ಕಾರಣದಿಂದ ಅಮೆರಿಕ ಮಧ್ಯವರ್ತಿತ್ವ ಮಾಡಿತು. 2021ರ ಅಲ್ಉಲಾ ಒಪ್ಪಂದದ ಮೂಲಕ ಸಂಬಂಧಗಳು ಪುನಃ ಪ್ರಾರಂಭವಾದರೂ ಸಂಪೂರ್ಣ ನಂಬಿಕೆ ಇನ್ನೂ ಮರಳಿಲ್ಲ. ಇದರಿಂದ ಪ್ರತಿಫಲಗಳು ಮತ್ತು ಪಾಠಗಳು ಮುಖ್ಯವಾಗಿ ಸಂಘರ್ಷವು ಗಲ್ಫ್ ಸಹಕಾರ ಮಂಡಳಿಯ ಭದ್ರತೆಯ ಮೇಲೆಯೇ ಪ್ರಶ್ನೆ ಎಸೆದಿತ್ತು. ಕತಾರ್ ಬಹುಮಟ್ಟಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಆಯಿತು. ನೂತನ ವ್ಯಾಪಾರ ಸಂಬಂಧಗಳನ್ನು ಟರ್ಕಿ ಮತ್ತು ಇರಾನ್ ಜೊತೆಗೆ ಬೆಳೆಸಿತು. ಸಾಮಾಜಿಕವಾಗಿ ಕುಟುಂಬಗಳ ವಿಭಜನೆ, ಪ್ರಚಾರದ ಯುದ್ಧಗಳು ಮತ್ತು ಅವಮಾನಗಳೆಲ್ಲ ಕಾಯಿಲೆಯಾಗಿ ಉಳಿದವು. ಕೊನೆಯದಾಗಿ ಶೇಖ್ ತಮೀಮ್ ಅವರ 2017ರ ಭಾಷಣ ಕೇವಲ ಕತಾರ್ನ ರಕ್ಷಣೆಯಲ್ಲ, ಅದು ಸಂಭಾಷಣೆಯ ಕರೆಯೂ ಆಗಿತ್ತು. 2021ರ ಅಲ್ಉಲಾ ಒಪ್ಪಂದದಿಂದ ರಾಜತಾಂತ್ರಿಕ ಬಿಕ್ಕಟ್ಟು ಕೊನೆಗೊಂಡರೂ ಗಲ್ಫ್ನಲ್ಲಿ ಸೌಹಾರ್ದತೆ ಮತ್ತು ಭರವಸೆ ಮರಳಿ ಬರಬೇಕಾದ ಅಗತ್ಯವಿದೆ. ಇಂದಿನ ಗಲ್ಫ್ ಇಂಟಿಗ್ರೇಷನ್ ಹೆಚ್ಚು ಸದುಪಯೋಗವಾಗಬೇಕಾದ ಕಾಲವಿದು. ಶೇಖ್ ತಮೀಮ್ ಹೇಳಿದಂತೆ, ಒಕ್ಕಟ್ಟಿನ ಕೊರತೆಯಿಂದ ನಾವು ಸಾಮೂಹಿಕ ಹಿಂಸೆಯ ವಿರುದ್ಧದ ಹೋರಾಟದಲ್ಲಿ ದುರ್ಬಲರಾಗುತ್ತೇವೆ. ಈ ಪಾಠಗಳನ್ನು ಮರೆಯದೆ ಗಲ್ಫ್ ರಾಷ್ಟ್ರಗಳು ಭವಿಷ್ಯದ ಒಕ್ಕಟ್ಟಿಗೆ ಹೆಜ್ಜೆ ಇಡುವಂತಾಗಲಿ.
ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.